ಬಳ್ಳಾರಿಯ ಪಟೇಲ್ ನಗರದಲ್ಲಿರುವ ಐರಿಸ್ ಫ್ಲೋರೆಟ್ಸ್ ಶಾಲೆಯಲ್ಲಿ ಇಂದು ಬಣ್ಣ ಬಣ್ಣದ ಸಂಭ್ರಮ. ವಿಜಯದಶಮಿ ಮತ್ತು ಬೊಂಬೆ ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಮಕ್ಕಳ ಕಣ್ಣಲ್ಲಿ ಕಣ್ತುಂಬ ಸಂತೋಷ, ಮುಖದಲ್ಲಿ ನಗುವಿನ ಹೊಳೆ. ಈ ಹಬ್ಬದ ಸಂಭ್ರಮದಲ್ಲಿ ಒಂಬತ್ತು ವಿದ್ಯಾರ್ಥಿನಿಯರು ನವದುರ್ಗೆಯರ ಸೊಗಸಾದ ವೇಷ ತೊಟ್ಟು ಎಲ್ಲರ ಮನ ಸೆಳೆದರು. ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಚಲ್ಲಾ ಕಲ್ಯಾಣಿ ಮಾತನಾಡಿ, ಮಕ್ಕಳಲ್ಲಿ ಸಂಸ್ಕೃತಿ ಅರಿವು ಮೂಡಿಸಲು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಂಸ್ಕೃತಿ ಉಳಿಸಿದಾಗಲೇ ಸಮಾಜ ಬೆಳೆದಿತ್ತು ಎಂದು ಸಂತೋಷ ವ್ಯಕ್ತಪಡಿಸಿದರು. ಅತಿಥಿ ಮರಿಸ್ವಾಮಿ ರೆಡ್ಡಿ ಅವರು, ಇಂತಹ ಹಬ್ಬಗಳು ಮಕ್ಕಳಲ್ಲಿ ಧಾರ್ಮಿಕತೆ, ಸಂಸ್ಕೃತಿಯ ಮೌಲ್ಯ ಬೆಳೆಸಲು ಮಹತ್ವದ್ದಾಗಿದೆ. ಐರಿಸ್ ಶಾಲೆ ಶ್ಲಾಘನೀಯ ಕಾರ್ಯಕ್ರಮ ಆಯೋಜಿಸಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿಯ ಚಲ್ಲಾ ಶಿವಪ್ರಸಾದ್, ಕೊತ್ತಪಲ್ಲಿ ಕಿರಣ್ ಕುಮಾರ್, ಪ್ರಿನ್ಸಿಪಲ್ ಶೈಲಜಾ, ಕೋಆರ್ಡಿನೇಟರ್ ಎಪ್ಸಿಪಾ, ಶಿಕ್ಷಕಿಯರಾದ ದೀಪಾ, ಶಾಂತಾ, ಜೈನಬ್, ನಗ್ಮಾ, ಮೆಗಾ ಜೈನ್, ಇಂದು, ತಸ್ಲೀಂ, ಮುಸ್ಕಾನ್, ತಸ್ಲೀಮಾ ಸೇರಿದಂತೆ ಅನೇಕರು ಹಾಜರಿದ್ದರು. ವಿದ್ಯಾರ್ಥಿಗಳ ಕುಣಿತ, ನಗುವಿನ ರವ ಹಾಗೂ ಹಬ್ಬದ ಹರ್ಷೋದ್ಗಾರದಲ್ಲಿ ಶಾಲೆ ಮೊಳಗಿದಂತಾಯಿತು. Bureau report Aslam Pasha, News 24 Kannada, Ballari.
Mariswamy Reddy ಅಂತ, ಬಳ್ಳಾರಿ ಡಿಸ್ಟಿಕ್ ಅನ್ಏಡೆಡ್ ಸ್ಕೂಲ್ಸ್ ಪ್ರೆಸಿಡೆಂಟು. ಇಲ್ಲಿ ಇವತ್ತು ನಮ್ಮ ಐರಿಸ್ ಸ್ಕೂಲ್ನಲ್ಲಿ ನವರಾತ್ರುಲು ಅಂತ ಒಂದು ಹಬ್ಬ ಥರ ನಡೀತಾ ಇದೆ. ಇದು 5ನೇ ವರ್ಷ ನಮ್ಮ ಕಲ್ಯಾಣಿ ಮೇಡಮ್ ಅವರು ಈ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಇದು ಮಕ್ಕಳಿಗೆ ಒಂದು ನಮ್ಮ ಸಂಸ್ಕೃತಿ ಅವರಿಗೆ ಒಂದು ತಿಳುವಳಿಕೆ ಕೊಟ್ಟು, ಅವರು ಕೂಡ ನಾಳೆ ಮುಂಜಾನೆ ಬೆಳವಣಿಗೆ ಅದರಲ್ಲಿ ನಮ್ಮ ದಸರಾ ಹಬ್ಬ, ನವರಾತ್ರಿ ಈ ತರ ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ರು ಐರಿಸ್ ಸ್ಕೂಲ್ನಲ್ಲಿ ಅಂತ ಅವ್ರು ಕೂಡ ಒಂದು ನೆನಪಾಗಿ ಇದು ಇರ್ತತೆ. ಮತ್ತು ಪೇರೆಂಟ್ಸ್ ಕೂಡ, ಅವರು ಕೂಡ ಇಂಥ ಶಾಲೆಯಲ್ಲೇ ನವರಾತ್ರಿ ಹಬ್ಬ ಮಾಡ್ತಾ ಇದ್ರ ಅಂತ ಎಲ್ಲರಿಗೆ ಗುರ್ತಾಗಿ, ಈ ಹಬ್ಬ ಎಲ್ಲರಿಗೆ ನಮ್ಮ ಇಡೀ ಬಳ್ಳಾರಿ ಜಿಲ್ಲೆನಲ್ಲಿ ನನಗೆ ಗೊತ್ತಿರೋ ಮಟ್ಟಕ್ಕೂ ಈ ಐರಿಸ್ ಸ್ಕೂಲ್ನಲ್ಲಿ ಮಾತ್ರ ನಡೀತಾ ಇದೆ ಅಂತ ನನಗೆ ಗುರ್ತಾಗ್ತಾ ಇದೆ. ಇದೇ ತರ ನಮ್ಮ ಎಲ್ಲ ಬಳ್ಳಾರಿನಲ್ಲಿ ಎಲ್ಲಾ ಶಾಲೆಯಲ್ಲಿ ನಡಿಬೇಕಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೆ, ಎಲ್ಲ ಮಕ್ಕಳಿಗೆ ಒಂದು ತಿಳುವಳಿಕೆ ಬಂದ್ರೆ ಹಬ್ಬ ಅಂತ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೆ ಗುರ್ತಾಗ್ಬೇಕಂತ ನನ್ನ ಜನರಿಗೆ ಹೇಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಚಲ್ಲಾ ಕಲ್ಯಾಣಿ ಅಂತ. ನಾನು ಈ ಸ್ಕೂಲ್ ಸ್ಟಾರ್ಟ್ ಮಾಡಿ ಇವತ್ತಿಗೆ 5 ಇಯರ್ಸ್ ಫಿನಿಶ್ ಆಗಿದೆ. ನಮಗೆ ಇದೊಂದೇ ಅಲ್ಲ, ಆಲ್ ರಿಲಿಜಿಯನ್ಸ್ ಲೈಕ್ ಮುಸ್ಲಿಮ್ಸ್ ಅವ್ರದ್ದು ರಂಜಾನು ಸೆಲೆಬ್ರೇಟ್ ಮಾಡ್ತೀವಿ, ಕ್ರಿಶ್ಚಿಯನ್ಸ್ ಅವ್ರದ್ದು ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತೀವಿ. ಥ್ರೂ ಔಟ್ ಇಯರ್ ಅಲ್ಲಿ ನಮಗೆ ಏನು ಡಿಫ್ರೆನ್ಶಿಯೇಷನ್ ಇಲ್ಲ, ಎಲ್ಲ ಮತಗಳು ಒಂದೇ ಅನ್ನೋದು ನಮ್ಮ ಕಾನ್ಸೆಪ್ಟ್. ಈ ಬೊಂಬೆ ಹಬ್ಬದ ನಾವ್ ಇವತ್ತು ಯಾಕೆ ಸೆಲೆಬ್ರೇಟ್ ಮಾಡಿವಿ ಅಂದ್ರೆ, ನಮ್ಮ ಪೂರ್ವ ಕಾಲದಲ್ಲಿ ನಮ್ಮ ದೊಡ್ಡವರು, ಅಂದ್ರೆ ನಮ್ಮ ತಾತವರು, ನಮ್ಮ ತಂದೆಯವರು ಹೇಳ್ತಿದ್ರು, ನಾವು ಕೇಳಿಸ್ಕೊಂತಿದ್ವಿ. ಇಷ್ಟವರೆಗೂ ಯಾರು ನೋಡಿಲ್ಲ. ನಮ್ಮ ಮಕ್ಕಳಿಗೆ ನಮ್ಮ ಭಾರತ ದೇಶದ ಕಲ್ಚರ್ ತೋರಿಸ್ಬೇಕು ಅಂತ ನಾನು ಇದು ಕೂಡ ಇವತ್ತು ಇಲ್ಲಿ ಸೆಲೆಬ್ರೇಟ್ ಮಾಡಿದ್ದೀನಿ. ನಮ್ಮ ಕೋಆರ್ಡಿನೇಟರ್ ಹೆಪ್ಸಿಬಾ ಮೇಡಮು, ಎಲ್ಲರೂ ನಮ್ಮ ಸ್ಟಾಫ್ ದೀಪಾ ಮೇಡಮ್, ಎಸ್ಪೆಷಲಿ ಇಂದು, ತಸ್ಲೀಮ್, ಮೇಘ, ಆಲ್ ಸ್ಟಾಫ್ ಎಲ್ಲರೂ ನಮ್ಗೆ ಇದು ಈ ತರ ನಾವು ಮಾಡೋಣ ಅಂತ ಹೇಳಿದ್ರೆ ಎಲ್ಲರೂ ಸಪೋರ್ಟ್ ಮಾಡಿ, ಪೇರೆಂಟ್ಸ್ಗೆ ಪರ್ಸನಲ್ ಆಗಿ ಫೋನ್ ಮಾಡಿ ಇದೆಲ್ಲ ಅರೇಂಜ್ ಮಾಡಿಸಿದಾರ. So especially I want to thank all my staff for this event successfully finished. Thank you, thank you.
ಎಲ್ಲರಿಗೂ ನಮಸ್ಕಾರ. Actually, we are celebrating different types of events in the whole year. Per month, minimum, we are celebrating 8 to 10 celebrations, which might be like color day, or it might be related to the behavior and the other things like good touch, bad touch. Nowadays, that is very important to the small kids. Especially when it comes to kindergarten, they need to know about good touch, bad touch, and behavior, how to give the respect to the elders. That is our main intention, and we are taking our curriculum very seriously, and we are making our kids to learn each and everything from the basics. If they know all the basics, they can learn whatever when they grown up to the adults. That is our main concept, and I would like to thank all our management who are supporting to like project all these things to our kids. Nowadays, like other managements will be like going up and they won't support, like if they have any innovative ideas, they won't support. But here we have a very good support. Even our Mariswamy sir also supporting very well when it comes to annual day and whatever it is, they are supporting very well. And I would like to thank firstly our parents who are supporting, because they won't come. If can you see these, if you see all these dolls, these many dolls are collected by our kids only. We didn't bought anything. So we want to thank all the parents and our goddesses. If you have seen all the goddesses, they were also like got makeup through the parents itself. Thank you so much.